ಇವತ್ತು ಮಾನ್ಯ ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ದಾರೆ, ಇಲ್ಲಿವರೆಗೂ ಬಂದು ಇಷ್ಟು ಗಂಭೀರವಾಗಿ ತೆಗೆದುಕೊಂಡು ಇಷ್ಟು ಸುದೀರ್ಘವಾಗಿ ನಮಗೆಲ್ಲ ಕೂಡ ಅವರು ಮಾಹಿತಿಯನ್ನು, ಮಾರ್ಗದರ್ಶನವನ್ನು, ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಭಾವನಾತ್ಮಕವಾಗಿ ಸದಸ್ಯರಾದರೆ, ನಾನೊಬ್ಬ ಬಿ ಜೆ ಪಿ ಸದಸ್ಯ ಅನ್ನುವಂಥ ಭಾವನೆ ಅವರಲ್ಲಿ ಬಂದಾಗ ಬರುವಂಥ ಯಾವುದೇ ಚುನಾವಣೆಗಳಲ್ಲಿ ನಮ್ಮ ಪರ ಅವರ ಧೋರಣೆ ಇರುತ್ತೆ, ಮೃದು ಧೋರಣೆ ಇರುತ್ತೆ. ಮತ್ತು ನಮಗೆ ಮತ ಕೊಡುವಂತಹ ಮೊದಲನೇ ಪ್ರಾಶಸ್ತ್ಯ ಅವ್ರ ಮನಸ್ಸಿನಲ್ಲಿ ನಾವು ಸದಸ್ಯರಾಗಿದ್ದೀವಪ್ಪ. ಮತ್ತು ತಿಂಗಳಿಗೆ ಅವರು ಒಂದು ಬುಕ್ ಹೋಗ್ತಾ ಇದ್ರೆ ಏನೆಲ್ಲ ಮೋದಿಯವರು ದೇಶದಲ್ಲಿ ಮಾಡ್ತಾ ಇದ್ದಾರೆ, ಇವತ್ತು ಹಿಂದೆ ಸರ್ಕಾರ ಇದ್ದಾಗ ನಾವೇನು ಮಾಡಿದ್ದೇವೆ, ಇವೆಲ್ಲವೂ ಕೂಡ ಅವರಿಗೆ ಅರಿವು ಮೂಡಿಸುವಂಥ ಕೆಲಸಗಳಾಗ್ತದೆ. ಇದನ್ನು ನಾವೆಲ್ಲ ಕೂಡ ಗಂಭೀರವಾಗಿ ತಗೊಂಡು ಅವ್ರಿಗೆ ಇವತ್ತು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಮಾಡ್ತೀವಿ ಅಂತೇಳಿ ಅವ್ರಿಗೆ ವಿಶ್ವಾಸವನ್ನು, ಅವ್ರಿಗೆ ನಾವು ಒಂದು ನಂಬರ್ ಕೊಡಬೇಕಾಗ್ತದೆ. ಅಲ್ಟಿಮೇಟ್ಲಿ ನಾವು ಅವರಿಗೆ ಉತ್ತರದಾಯಕವಾಗಿರ್ಬೇಕಾಗ್ತದೆ. ಇವತ್ತೊಂದು ಅವರು ಟಾರ್ಗೆಟ್ ಏನು ಫಿಕ್ಸ್ ಮಾಡಿ ಹೋಗ್ತಾರೆ ನಾಲ್ಕು ಕ್ಷೇತ್ರಗಳಿಗೆ, ಹೆಚ್ಚು ಕಡಿಮೆ ಮೂರಿಂದ ಮೂರುವರೆ ಲಕ್ಷ ಅವರು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಇದನ್ನ ನಾವು ನಾವು ಮಾಡ್ತೇವೆ, ಇಷ್ಟು ದಿನದೊಳಗಡೆ ನಾವು ಮಾಡ್ತೇವೆ ಅನ್ನುವಂಥ ಒಂದು ಮಾತನ್ನ, ಭರವಸೆಯನ್ನ ನಿಮ್ಮೆಲ್ಲರ ಒಂದು ವಿಶ್ವಾಸದೊಂದಿಗೆ ನಾನು ಕೊಡ್ಬೋದು. ಮಹಿಳೆಯರು ಫಿಫ್ಟಿ ಪರ್ಸೆಂಟ್ ಇದ್ದಾರೆ ನಮ್ಮಲ್ಲಿ. ಮಹಿಳೆಯರು ಸದಸ್ಯರನ್ನು ಮಾಡ್ಕೊಳ್ಳಿ. ಸಕ್ರಿಯವಾಗಿರ್ತಕ್ಕಂಥ ಮಹಿಳೆಯರು ಸ್ತ್ರೀ ಶಕ್ತಿ ಸಂಘಗಳಲ್ಲಿ, ಎನ್ ಜಿ ಒಗಳಲ್ಲಿ ಅವರನ್ನು ಕೂಡ ನಮ್ಮ ಪಕ್ಷದಲ್ಲಿ ವೇದಿಕೆ ಕೊಟ್ಟು ಅವ್ರಿಗೆ ಕೂಡ ಮುಖ್ಯ ವಾಹಿನಿಯಲ್ಲಿ ಹೋಗಲಿಕ್ಕೆ, ಯಾಕೆಂದರೆ ಫಿಫ್ಟಿ ಪರ್ಸೆಂಟ್ ವೋಟರ್ಸ್ ಅವರು ಕೂಡ. ಅದಕ್ಕೋಸ್ಕರ ಇದ್ರ ಕಡೆ ಹೆಚ್ಚಿನ ಗಮನ ಕೊಡೋಣ. ಯುವಕರನ್ನು ಸ್ವಲ್ಪ ಹೆಚ್ಚಾಗಿ ತೊಡಗಿಸ್ಕೊಳ್ಳಿ. ನಮ್ಮ ಸೀನಿಯರ್ ಲೀಡರ್ಸು, ಅವರ ಗೈಡೆನ್ಸು, ಅವರ ಮಾರ್ಗದರ್ಶನ, ಅವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಹೋದರೆ ಖಂಡಿತವಾಗಿಯೂ ಕೂಡ ಈ ಜಿಲ್ಲೆಯನ್ನು ಇಡೀ ರಾಜ್ಯದಲ್ಲೇ ನಾಲ್ಕೇ ಕ್ಷೇತ್ರ ಇದ್ದರೂ ಕೂಡ ಅತಿ ಹೆಚ್ಚು ಮೆಂಬರ್ಸನ್ನು ನೋಂದಣಿ ಮಾಡಿರುವಂಥ ಜಿಲ್ಲೆ ಅಂತೇಳಿ ಒಂದು ಹೆಸರು ಗಳಿಸ್ಬೋದು, ಖ್ಯಾತಿಯನ್ನು ಗಳಿಸ್ಬೋದು.